Hi guys, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ವಿ. ಬನ್ನಿ, ಇವತ್ತಿನ ವ್ಲಾಗ್ ಹೇಗಿರುತ್ತೆ ಏನು ಅಂತ ಎಲ್ಲ ಕಂಪ್ಲೀಟಾಗಿ ನೋಡ್ಕೊಂಡು ಬರೋಣ. ಈ ವ್ಲಾಗ್ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ.
ಚೆನ್ನಾಗಿ ಬರಲ್ಲ ಅಂತ ಹೇಳಿದ್ರೆ ಮಾಡಲ್ಲ. ನಮ್ಮ ಮನೆಯವ್ರದ್ದು ಅದು ಎಷ್ಟು ಚೆನ್ನಾಗೈತೆ ಗೊತ್ತಾ ಫೋನು. ಹ್ಞೂ, ಕೊಡ್ತಾರೆ ನನಗೆ. ಅವ್ರು ಇ ಎಮ್ ಐ ಕಟ್ಟಕ್ಕೆ ತಗೊಂಡಿರೋದು. ಓಹೋ, ನಿನ್ನೆ ಹೆಸ್ರು ಹೇಳು. ನಾನು ನಾಟಿ ಕೋಳಿ ತಿನ್ನಕ್ಕೆ ಒಂದು ಮಾಡಿ ಹೆಂಗೆ ಹೇಳ್ತಾರೆ. ಎಲ್ಲ ಅಲ್ಲೇ.
ಮಾಡಕ್ ಹೋಯ್ತಾ, ಕಟ್ ಮಾಡಕ್ ಹೋಯ್ತಾ?
ಕಟ್.
ನಾವಿವತ್ತು ಹೋಗ್ತಾ ಇರೋವಂಥದ್ದು ಕತ್ತರಿಘಟ್ಟ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಮನೆಯವರೆಲ್ಲ ಫ್ಯಾಮಿಲಿ ಫುಲ್ ಎಲ್ಲರೂ ಹೋಗ್ತಾ ಇದ್ದೀವಿ. ನಮ್ಮ ಅಮ್ಮ ಹರಕೆ ಮಾಡ್ಕೊಂಡಿದ್ರು, ಆ ಹರಕೆನ ತೀರ್ಸೋಕೆ ಹೋಗ್ತಾ ಇದ್ದೀವಿ. ಈ ಜಾತ್ರೆ ನಡೆಯೋದು ವರ್ಷಕ್ಕೆ ಒಂದೇ ದಿನ, ಶನಿವಾರ ಮತ್ತು ಭಾನುವಾರ. ಮಾಮೂಲಿ ದಿನಗಳಲ್ಲಿ ದೇವ್ರು ಮಾಡ್ತಾರೆ, ಬಟ್ ಜಾತ್ರೆ ಬಂದು ಒಂದೇ ದಿನವಾಗೋದು. ಇವತ್ತಿನ ದಿನ ಅಲ್ಲಿ ಯಾವ ರೀತಿ ಇರುತ್ತೆ, ಪೂಜೆ ಎಲ್ಲ ಹೇಗಿರುತ್ತೆ ಏನು ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಇವತ್ತಿನ ವ್ಲಾಗ್ನ ಯಾರು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ಕೊಂಬನ್ನಿ.
ಅಲ್ಲಿ ಶಾಂತಿ ಗ್ರಾಮ ಅಂತಿದ್ದ. ಇಲ್ಲೆಲ್ಲ ಪೊಲೀಸ್ ಬಿಗಿ ಬಂದೋಬಸ್ತ್ ಹೆಂಗ್ ಮಾಡಿರ್ತಾರೆ ನೋಡಿ. ಈಗ ಫುಲ್ ರಶ್ ಇರುತ್ತೆ ಇಲ್ಲಿಂದನೇ. ಶ್ರೀ ಲಕ್ಷ್ಮೀದೇವಿ ಅಮ್ಮನವರು ಅಂತ.
ನಾನು ಅಲ್ಲಿ ನಿಂತಿದ್ದೆ.
ಇಲ್ಲೇ.
ಇಲ್ಲೇ ಅವ್ರೆ.
ನಾನು ಎಸ್ ಎಲ್ ಸಿಲಿದ್ದಾಗ ಬಂದಿದ್ದು, ಹೋದ ವರ್ಷ ಬಂದಿದ್ದು.
ಬಾವರ್ ಎಲ್ಲಾರು ಫೋನ್ ಹಚ್ಚಿ. ಎಲ್ಲಾರು ಮರದ್ನೇಳು.
ಮುಂದಕ್ಕೆ ಇರುತ್ತೆ, ಮುಂದಕ್ಕೆ ಮರದ ನೆರಳು ಕೆರೆ ದಂಡೆ ಹತ್ರಕ್ಕೆ ಹೋದ್ರೆ.
ಕಡೆಗೆ ಸಿಗ್ತಾ ಬಂದಿಲ್ಲ ಇವ.
ನೆನ್ನೆ ಏನ್ ಇಲ್ಲಿಂದಲೇ ರಶ್.
ಅಷ್ಟು ಜನ ಇಲ್ಲ ಅನ್ಸುತ್ತೆ ಇವತ್ತು.
ಹಾ.
ಇಲ್ಲೆಲ್ಲ ಅಂಗಡಿ ಇದ್ದ ಹೋದ ವರ್ಷ.
ನೆನ್ನಿಂದ ನೆನ್ನೆ ಎಲ್ಲ.
ಹೋಗ್ಯಾವ ಇಲ್ಲಿ ಗಂಟ ಇಲ್ವ ಇಲ್ಲೆಲ್ಲ ಅಂಗಡಿ.
ಅಲ್ಲ, ಇದ್ದವಾಗ ಅಂಗಡಿ ಇಷ್ಟು, ಈ ವರ್ಷ ಕಮ್ಮಿ ಅನ್ಸುತ್ತೆ ಯಾಕ ಕಣ.
ಇಲ್ಲ, ಎಲ್ಲ ಮಾಡಿಲ್ವೇನೆ? ಸೋಸಿ ಒಳಗೆಲ್ಲ ಮಾಡ್ಯಾರೆ.
ಏ, ರಶ್ ಐತಿ ಇವತ್ತು.
ನೆನ್ನೆ ಸೋಸಿ ಒಳಗೆಲ್ಲ ಮಾಡ್ಯಾರ ನೋಡಲ್ಲ, ಎಲ್ಲ ಹಿಡ್ಗಲ್.
ಕುಡ್ಲು ತಗೊಂಡೋಗ್ಬೇಕು ನಮ್ಮ ಮನೆಗೊಂದು.
ಓ, ಇಲ್ಲಿ ಐತಾಮ ಸಮಯ.
ಅದೇ, ಇಲ್ಲಿ ನೋಡಿ ಏನ್ ಬೇಕಿರ್ತಾವೆಲ್ಲ.
ಅಲ್ಲಿ ಮಾಡೋರು ಮಾಡ್ತಾರೆ.
ಅಲ್ಲಿ ಮಾಡ್ತಾರ ನೋಡು, ಅಷ್ಟು ದೂರದಲ್ಲಿ ಮಾಡ್ತಾವ್ರ ಮರದ ಹತ್ರ.
ಬಾವಾರ್ ಎಲ್ಲಾರು ನೋಡ್ ಕೇಳ್ರಿ.
ಮುಂದಕ್ಕೆ ಹೋಗಿರ್ತಾರೆ ನೀರು.
ಸುಮ್ಮನೆ ಮುಂದಕ್ಕೆ ಹೋಗಡೆ ಮೇಲೆ ಎಲ್ಲಾರ ಮೇಲೆ.
ಮುಂದಕ್ಕೆ ಹೋಗಿರ್ತಾರೆ ಬಿಡಿ ಅವ್ರು. ಇಲ್ಲಿ ಎಲ್ಲಿ ಇಲ್ಲ ನಳ್ಳಿಗೆ ಹೋಗೋಣ ಅಂತ ಮುಂದಕ್ಕೆ ಹೋಗ್ತಾರೆ.
ಸೈಡ್ ಇದ್ ಮಾಡ್ರಪ್ಪ.
ಅವರೇ ಮಾಡ್ತಾರೆ.
ನಾವಿವತ್ತು ಬಂದಿರುವಂಥ ದೇವಸ್ಥಾನ ಬಂದು ಕತ್ತರಿಘಟ್ಟ ಜಾತ್ರೆಗೆ ಬಂದಿರೋದು. ಈ ಕತ್ತರಿಘಟ್ಟ ಎಲ್ಲಿ ಬರುತ್ತೆ ಅಂತಂದರೆ ಉದಯಪುರದ ಹತ್ರ ಬರುತ್ತೆ. ಹಾಸನಿಗೆ ಹೋಗೋ ರೋಡಲ್ಲಿ ಉದಯಪುರ ಸಿಗುತ್ತಲ್ಲ, ಅಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಆಗೋ ಆಗ್ಬೋದು, ಅಲ್ಲಿ ಸಿಗುತ್ತೆ ಇದು. ಇಲ್ಲಿ ಇರುವಂಥ ದೇವಸ್ಥಾನ ಬಂದು ಲಕ್ಷ್ಮೀ ದೇವಸ್ಥಾನ. ಇಲ್ಲಿ ತಿರುಪತಿಗೆ ಹೋಗೋಕ್ಕಾಗ್ದಲೇ ಇರುವಂಥವರು ಸುತ್ತಮುತ್ತ ಹಳ್ಳಿ ಜನಗಳು, ಹಾಸನಲ್ಲಿರುವಂತಹ ಸುತ್ತಮುತ್ತ ಹಳ್ಳಿ ಜನಗಳು ಎಲ್ಲರೂ ಬಂದು ಶನಿವಾರ ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಶನಿವಾರ ಮತ್ತು ಭಾನುವಾರ ಎರಡು ದಿನವೂ ಬಂದು ಅಲ್ಲಿ ಕೋಳಿ ಅವರಿಗೆ ಯಾವ್ರಲ್ಲಿ ದೇವ್ರು ಮಾಡೋದಕ್ಕೆ ಸಾಧ್ಯನೋ ಅದರಿಂದ ದೇವರನ್ನ ಮಾಡ್ತಾರೆ.
ಜೋಡಿ. ಏನೋ
ಅಂದರೆ ಕೋಳಿನಲ್ಲಿ ಆದರೆ ಕೋಳಿನಲ್ಲಿ ಮಾಡ್ತಾರೆ.
ಕಾಲ್ ಕಾಲ್ ತೊಳಿಲಿ ಕಾಲ.
ಆಲ್ಮೋಸ್ಟ್ ಎಲ್ಲರೂ ಕೋಳಿನಲ್ಲೇ ದೇವ್ರು ಮಾಡೋದು. ಮರಿ ಮಾಡೋ ಅಂಥವ್ರು ಯಾವುದಾದ್ರೂ ಹರಕೆ ತೀರಿಸೋ ಅಂಥವ್ರು ಇರ್ತಾರಲ್ವ, ಅಂಥವ್ರು ಬಂದು ಮರಿನ ಮರಿನಲ್ಲಿ ದೇವ್ರನ್ನ ಹರಕೆ ದೇವ್ರ ಹರಕೆ ತೀರಿಸ್ಬಿಟ್ಟು ಹೋಗ್ತಾರೆ. ನಾವು ನಮ್ಮ ಮನೆಯಲ್ಲಿ ಸಾಕಿರುವಂತಹ ನಾಟಿ ಕೋಳಿಗಳನ್ನೇ ತೊಗೊಂಬಂದಿದ್ವಿ. ಮತ್ತು ಎಕ್ಸ್ಟ್ರಾ ಇರಲಿ ಅಂತ ಹೇಳ್ಬಿಟ್ಟು ಬಾಯ್ಲರ್ ಕೋಳಿನೂ ಸಹ ತೊಗೊಂಬಂದಿದ್ವಿ. ಅಲ್ಲೇ ಕ ಏನೋ ಅಲ್ಲೇ ಪೂಜೆ ಮಾಡಿ ಕೋಳಿಗೆ ಪೂಜೆ ಮಾಡಿ ನಮ್ಮ ಸೈಡ್ ಯಾವ ರೀತಿ ದೇವರಿಗೆ ಬಲಿ ಕೊಡ್ತಾರೋ ಆ ಥರನೇ ಮಾಡಿರೋದು. ದೇವ್ರಿಗೆ ಬಲಿ ಅಂತ ಅಲ್ಲ, ಇದು ಹರಕೆ ತೀರಿಸಿರೋ ಅಂಥದ್ದು. ನಮ್ಮಮ್ಮ ಯಾವಾಗಲೂ ಮಾಡ್ಕೊಂಡಿರೋಂಥ ಹರಕೆ, ಅದನ್ನು ಇವಾಗ ತೀರಿಸ್ತಾ ಇರೋವಂಥದ್ದು. ಪೂಜೆ ಕೋಳಿಗೆ ಯಾವ ರೀತಿ ಪೂಜೆ ಮಾಡ್ತಾರೆ ಅಂದರೆ ಅದಕ್ಕೆ ದೇವರು ಮೂರು ಕಲ್ಲಿಟ್ಬಿಟ್ಟು ದೇವ್ರ ರೀತಿ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಹೂವು ಬಾಳೆಹಣ್ಣು ಎಲ್ಲ ಮಾಡಿಸಿ ದೇವ್ರ ರೀತಿ ಪೂಜೆ ಮಾಡಿ ಇಡ್ಗಲ್ ಪೂಜಿಸೋದು ಅಂತ ಕರೀತಾರೆ ನಮ್ಮ ಸೈಡು. ಇಡ್ಗಲ್ನ ಪೂಜಿಸಿ ಅಲ್ಲಿ ಕೋಳಿಯನ್ನು ಏನು ಕ ಬಲಿ ಕೊಡ್ತಾರೆ, ಕಟ್ ಮಾಡ್ತಾರೆ. ಅದಾದಮೇಲೆ ಕೋಳಿನೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಅಡುಗೆನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ವಿ. ಇಲ್ಲಿ ಯಾರೋ ಮಾಡ್ತಾ ಇರೋವಂಥದ್ದು, ಇವರು ತುಂಬ ಬೇಗನೆ ಬಂದಿರ್ತಾರೆ. ನಾವು ಲೇಟಾಗಿ ಹೋಗಿರ್ತೀವಿ, ನಮ್ಮದು ಅಲ್ಲೇ ಅಕ್ಕಪಕ್ಕ ಹಳ್ಳಿ ಅಲ್ವಾ, ಸೊ ಹಾಗೆ ನಾವು ಲೇಟಾಗಿ ಬಂದ್ವಿ. ತಿಂಡಿ ತಿಂದ್ಕೊಂಡು ಹನ್ನೊಂದು ಗಂಟೆಗೆಲ್ಲ ಹೋದ್ವಿ ಅಲ್ಲಿಗೆ. ಬಟ್ ಅಲ್ಲಿ ನಾವು ಹೋಗೋಷ್ಟೊತ್ತಿಗೆ ಎಷ್ಟೋ ಜನದ್ದು ಅಡುಗೆ ಆಗಿ ಆಲ್ರೆಡಿ ಪೂಜೆನ ಮಾಡ್ತಾಯಿದ್ರು. ಪೂಜೆ ಯಾವ ರೀತಿ ಮಾಡ್ತಾರೆ ಅಂತ ಮುಂದೆ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿ ನಾವು ಅಲ್ಲೇ ಅಡುಗೆ ಸ್ಟಾರ್ಟ್ ಮಾಡಿದ್ವಿ ಅಲ್ವಾ, ಸ್ವಲ್ಪ ಜನ ಕೋಳಿನ ಕ್ಲೀನ್ ಮಾಡ್ತಾಯಿದ್ರು.
ಕ್ಲಿಕ್ ಮಾಡಿದೀನಿ ಹೋಗು. ಫ್ಯಾಷನ್ ನೋಡೋರು ಯಾರೋ. ಬೈಲಮ್ಮ, ಹಿಂಗೆ ಹಿಡ್ಕೊ ನೋಡಿ, ಹಿಂಗೆ ಹಿಡ್ಕೊ.
ಇಲ್ಲಿ ಆಂಟಿ ಮತ್ತು ಅಮ್ಮ ಅಡುಗೆನ ಮಾಡ್ತಾಯಿದ್ರು. ಮುದ್ದೆ, ಅನ್ನ, ಸಾಂಬಾರು ಮತ್ತು ಪಲ್ಯ ಎಲ್ಲನೂ ಮಾಡಬೇಕಲ್ವ, ಹಾಗಾಗಿ ಅವರು ಮಾಡ್ಕೊಳ್ತಾಯಿದ್ರು.
ಕಾಣುತ್ತಾ? ಸರಿಯಾಗಿ ಹಿಡ್ಕೊ. ಅಲ್ಲಿ ನೋಡು, ಸರಿಯಾಗಿ
ಸಪ್ರೇಟ್ ಸಪ್ರೇಟೇ ಮಾಡ್ತಾಯಿರೋದು. ಅವ್ರದ್ದು ಅವರು ದೇವ್ರು ತೀರ್ಸೋಕ್ಕೆ ಹರಕೆ ತೀರ್ಸೋಕ್ಕೆ ಬಂದಿರೋದಲ್ವ, ಹಾಗಾಗಿ ಅವ್ರದ್ದು ಅವರು ಮಾಡ್ತಾಯಿದ್ರು, ನಮ್ಮದು ನಾವು ಮಾಡ್ತಾಯಿದ್ವಿ. ಇಲ್ಲಿ ಕೋಳಿನ ಕ್ಲೀನ್ ಮಾಡ್ತಾಯಿದ್ದಾರೆ ಅಪ್ಪ.
ಏ, ಒಂದ್ ಸ್ವಲ್ಪ ಸೈಡ್ ಬಿಡ್ತೀರಾ?
ಹಾಗೆ ನೋಡೋಣ.
ಏ, ಸೈಡ್ ಬಿಡ. ಓಯ್, ಸೈಡ್ ಬಿಡು.
ಇಲ್ಲವಾ?
ಏ ಅಪ್ಪ ಕೊಳಕು ಏನು ಬಿಡು.
ಇವತ್ತಿನ ವಿಡಿಯೋನ ಯಾವುದೇ ರೀತಿ ಫಿಲ್ಟರ್ ಮಾಡೋದಕ್ಕೆ ಹೋಗೋದಿಲ್ಲ, ವಾಯ್ಸ್ ಓವರ್ನು ಕೊಡೋದಕ್ಕೆ ಹೋಗೋದಿಲ್ಲ. ನಾರ್ಮಲ್ ವಿಡಿಯೋ ಮಾಡುವಾಗ ಯಾವ ರೀತಿ ಇರುತ್ತೋ ಅದೇ ರೀತಿಯೇ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ.
ಹಂಗಿಂಗೆ ಮಾಡ್ಬೇಕು.
ಏನೇ ಹೇಳಿ, ಈ ರೀತಿ ಫ್ಯಾಮ್ಲಿ ಜೊತೆ ಹೊರಗಡೆ ಹೋಗಿ ಅಲ್ಲೇ ಅಡುಗೆ ಮಾಡಿಕೊಂಡು ಅಲ್ಲೇ ಊಟ ಮಾಡಿ ಬರೋದ್ರಲ್ಲಿ ಇರೋ ಮಜಾ ಬೇರೆ ಎಲ್ಲೂ ಸಿಗೋದಿಲ್ಲ ಅಂತ ಅನಿಸುತ್ತೆ.
ಪಮಣ ಪಮಣ.
ಈ ರೀತಿ yearly one two three times ಆದ್ರೂ ಹೋಗ್ತಾ ಇರಬೇಕು, ಚೆನ್ನಾಗಿರುತ್ತೆ.
ಏ ಸಾಕು ಪಮ್ಮಿ ನೀರು.
ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಾವು ಇಲ್ಲಿಗೆ ಈ ವರ್ಷ ಬಂದಿರೋವಂಥ ದೇವರಲ್ಲಿ ಇದು ಎರಡನೇ ದೇವಸ್ಥಾನ. ಮೊದಲು ಗವಿರಂಗಪ್ಪ ದೇವಸ್ಥಾನಕ್ಕೆ ಹೋಗಿದ್ವಿ. ಆವಾಗ ನನ್ನ ಮಗಳು ಮುಡಿ ಕೊಡೋಕೆ ಹೋಗಿದ್ವಿ.
ಅವಳು ಕೊಮ್ಮಣ್ಣ.
ಅಲ್ಲೂ ಇದೇ ಥರ ಸೇಮ್ ಮಾಡಿದ್ವಿ.
ಹ್ಮ್, ಎಲ್ಲರಿಗೂ ಮರ್ಯಾದೆ ಕೊಡ್ತಾಳೆ ಅವಳು.
ಅಲ್ಲೂ ಕೋಳಿಗೆ ದೇವರಿಗೆಲ್ಲ ಹರಕೆ ತೀರಿಸ್ಕೊಂಡು ಅಲ್ಲೇ ತಳಿಗೆ ಮಾಡಿ ಅಲ್ಲೇ ದೇವಸ್ಥಾನಕ್ಕೆ ತಗೊಂಡೋಗಿ ಕೊಟ್ಟು ಆಮೇಲೆ ಊಟ ಮಾಡಿಕೊಂಡು ಬಂದಿದ್ವಿ.
ಅವಳ ನಮ್ಮ ಆರ್ಯ, ಏ ಭಾರತಿ ಬಾರೆ ಅಂತಾಳೆ. ಎಲ್ಲವೂ ಅಷ್ಟೇಯ,
ಅವತ್ತಂತೂ ತುಂಬ ಅಂದರೆ ತುಂಬಾ ಮಳೆ ಇತ್ತು. ಹಾಗಾಗಿ ಅವತ್ತಿನ ವೀಡಿಯೋಗಳನ್ನೆಲ್ಲ ನಾನು ಮಾಡೋಕ್ಕೆ ಹೋಗಿರಲಿಲ್ಲ.
ಚಿಕ್ಕದಿಂದ ದೊಡ್ಡದವರೆಗೂ ಯಾರು.
ಇವತ್ತು ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಮಗಳು ಮತ್ತು ನಮ್ಮಮ್ಮ, ನಮ್ಮ ಅಕ್ಕನ ಮಗಳು ಇಬ್ಬರೂ ಚೆನ್ನಾಗಿ ಆಟ ಆಡಿಕೊಂಡು ಇದ್ದಾರೆ. ಮತ್ತು ಅಲ್ಲಿ ಕಡಲೆಕಾಯಿನ ತೊಗೊಂಡೋಗಿದ್ವಿ.
ಇಲ್ಲ, ಎರಡು ಎರಡು ಎರಡು
ನಿನ್ನೆ ನೈಟ್ ಅಪ್ಪಾಜಿ ತಂದಿದ್ದರು. ಆ ಕಡಲೆಕಾಯಿನ ಬೇಯಿಸ್ಕೊಂಡು ಟೈಮ್ ಪಾಸಿಗೆ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡೋಗಿದ್ವಿ.
ಅಲ್ಲೊಂದ್ ಇಟ್ಟದ್ ನೋಡಿ, ನೀರ್ ಇಟ್ಟವ್ರಲ್ಲ.
ಎಲ್ಲ ಕೆಲಸ ಕೋಳಿ ಎಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ಕೊಟ್ಟರು ಅವರು ಅಡುಗೆ ಮಾಡೋರಿಗೆ. ಅವ್ರು ಅಡುಗೆ ಮಾಡೋರು ಅಡುಗೆ ಮಾಡ್ತಾಯಿದ್ರು.
ಹ್ಮ್.
ಹಾಗಾಗಿ ಟೈಮ್ ಪಾಸ್ ಆಗಲಿ ಅಂತ ಕಡಲೆಕಾಯಿನ ತಿಂತಾಯಿದ್ವಿ ನಾವೆಲ್ಲರೂ. ನನ್ನ ಮಗಳು ಕೂಡ ತನ್ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಆಟ ಆಡಿಕೊಂಡು ಇದ್ದಾಳೆ. ಪಾಪ ಅವಳಿಗೆ ನಿದ್ದೆ ಟೈಮ್ ಬಂದೇ ಬಿಡ್ತು. ನಾವು ಹೋಗಿದ್ದೆ ಹನ್ನೊಂದು ಗಂಟೆ ಅಲ್ವಾ, ಎಷ್ಟರಲ್ಲಿ ಎಷ್ಟೆಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಗಂಟೆ ಎರಡು ಗಂಟೆ ಆಗಿತ್ತು ಅನಿಸುತ್ತೆ. ನಮ್ಮದು ಅಡುಗೆ ಎಲ್ಲ ಆದಮೇಲೆ ಅಲ್ಲಿ ದೇವ್ರನ್ನ ಪೂಜಿಸೋಕ್ಕೆ ಕರೀತಾರೆ. ಅದು ಯಾವ ರೀತಿ ಮಾಡ್ತಾರೆ ಅಂತಂದರೆ, ಯಾವುದು ದಾಸಪ್ಪದೀರ್ನ ಕರೆಸ್ತಾರೆ. ದಾಸಪ್ಪದೀರ್ನ ಕರೆಸ್ಬಿಟ್ಟು ಅಲ್ಲಿ ನಾವು ಮಾಡಿರೋಂತಹ ತಳಗೆ ಏನಿರುತ್ತೆ ಅದನ್ನು ಅಲ್ಲಿ ಇಟ್ಟು, ಅವರು ಏನು ದೇವ್ರು ತಂದಿರ್ತಾರೆ ಅಂದರೆ ಒಂದು ಆಂಜನೇಯ ಮತ್ತು ಒಂದು ಶಂಕು ಮತ್ತು ಜಾಕ್ ಜಾಕ್ಟೆ ಅಂತ ಕರೀತಾರೆ, ಅದನ್ನು ತೊಗೊಂಬಂದಿರ್ತಾರೆ.
ಏನ್ ಆತರ ಹೋಗಲ್ಲ.
ಅದನ್ನು ಅಲ್ಲಿ ಪೂಜೆನ ಮಾಡ್ತಾರೆ. ಅದನ್ನು ನಾವು ಮಾಡಿರೋವಂಥ ತಳಗಿನೆಲ್ಲ ಅಲ್ಲಿ ಇಟ್ಟು ಪೂಜೆ ಎಲ್ಲನೂ ಮಾಡ್ತಾರೆ. ಪೂಜೆ ಎಲ್ಲ ಮುಗಿಸ್ತಿದ್ವಿ, ಬೇಗ ಬೇಗನೆ ಆಯಿತು. ಇಲ್ಲಿ ಬೈಲಾರ್ ಕೋಳಿ ತಂದಿದ್ರಲ್ಲ, ಆ ಬೈಲಾರು ಯಾರೂ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಅವರು ಪೂಜೆ ಮಾಡ್ತಾಯಿದ್ರು. ನಾನು ಈ ಕಡೆ ನನ್ನ ಪಾಡಿಗೆ ನಾನು ಅಡುಗೆ ಮಾಡ್ತಾಯಿದ್ದೆ, ಬೈಲಾರ್ದು ಫ್ರೈ ಮಾಡ್ತಾಯಿದ್ದೆ. ಬೈಲಾರ್ ಫ್ರೈ ಎಷ್ಟು ಚೆನ್ನಾಗಿ ಬಂದಿತ್ತು ಅಂತಂದರೆ, ಅರ್ಜೆಂಟಿಗೆ ಮಾಡಿದ್ದು ತುಂಬ ಚೆನ್ನಾಗೇ ಬಂದಿತ್ತು. ಆಂಟಿಯವ್ರ ಮನೆಯದು ಪೂಜೆ ಮುಗೀತು. ಪೂಜೆ ಮುಗ್ದಿರೋ ಫಸ್ಟು ಅವ್ರು ಮಾಡಿದರು, ಅದಾದಮೇಲೆ ನೆಕ್ಸ್ಟು ನಾವು ಮಾಡ್ತಾ ಇರೋಂಥದ್ದು ಈ ಪೂಜೆ. ನಾವು ಏನು ಇಟ್ಟಿರ್ತೀವಿ ಪೂಜೆಗೆ ಅದನ್ನೆಲ್ಲ ಸ್ವಲ್ಪ ಏನಿರುತ್ತೆ ಸ್ವಲ್ಪ ದುಡ್ಡು, ಅಕ್ಕಿ, ಬಾಳೆಹಣ್ಣು ಅದನ್ನೆಲ್ಲ ಅವ್ರು ತೊಗೊಂಡೋಗ್ತಾರೆ. ಊಟನೂ ಅಷ್ಟೇ, ಅಲ್ಲಿ ಮೂರು ಜನ ಏನೋ ಇಟ್ಟಿರ್ತಾರೆ, ಅದರಲ್ಲಿ ಒಂದು ಜನ ಅವ್ರು ತೊಗೊಂಡೋಗ್ತಾರೆ. ಇನ್ನು ಮಿಕ್ಕಿದ ಎರಡು ಜನ ನಾವೇನೆ ನಾವೇ ತಿನ್ನಬೇಕು ಅಲ್ಲಿ. ಅದು ದೇವರ ಪ್ರಸಾದ, ಅದು ಎಲ್ರಿಗೂ ಅಷ್ಟಾಗಿ ಸಿಗೋದಿಲ್ಲ ಅಲ್ವಾ, ಅದನ್ನು ನಾವು ಅಲ್ಲೇ ತಿನ್ನಬೇಕು.
ದೊಡ್ಡಪ್ಪ ನೀನ್ ಎದು ಮ್ಯಾಕೆ.
ಅನ್ನ ಅನ್ನನ ಬೇಡವಾ? ಸಾಂಬಾರು, ಪಲ್ಯ.
ಗೋವಿಂದ ಗೋವಿಂದ ತ್ರಿಂಪಾದಾರತಿ ಗೋವಿಂದ ವೆಂಕಟಾಚಲನ ಪಾದಾರತಿ ಗೋವಿಂದ ಗೋಳಿಗಿರಿ ತಿಮ್ಮಪ್ಪನ ಪಾದಾರತಿ ಗೋವಿಂದ ಬ್ರಾಹ್ಮಣ ಪಾದಾರತಿ ಗೋವಿಂದ.
ಇದೆಯಾ?
ನೆಕ್ಸ್ಟ್ ನಾವು ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದ ಮೇಲೆ ನಾವು ಅಲ್ಲೇ ಊಟ ಮಾಡಿ ಎಲ್ಲರೂ ಬೆಳಗ್ಗೆ ತಿಂಡಿ ತಿನ್ಕೊಂಬಂದಿದ್ದಷ್ಟೇ ಅಲ್ವಾ, ಸೊ ಹಾಗಾಗಿ ಮೂರು ಗಂಟೆ ನಾಲ್ಕು ಗಂಟೆ ಅಷ್ಟೊತ್ತಿಗೆ ಊಟನೂ ಸಹ ಅಲ್ಲೇ ಮಾಡಿಕೊಂಡು, ಜಾತ್ರೆ ಕೂಡಿರುತ್ತೆ ನಮ್ಮ ಸೈಡ್, ಜಾತ್ರೆ ಬಂದು ಕೂಡಿರುತ್ತೆ ಅಂತ ಹೇಳ್ತಾರೆ. ಜಾತ್ರೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹಾಗೆ ಒಳಗಡೆನೆ ಬಂದ್ವಿ. ನಾವು ಅಡುಗೆ ಮಾಡಿರೋದ್ರಿಂದ ಹಿಡಿದು ದೇವಸ್ಥಾನದವರೆಗೂ ಜಾತ್ರೆ ಇತ್ತು. ಅಂದರೆ ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಹತ್ತತ್ರನೇ ಅಂತ ಅಂದ್ಕೊಳ್ಳಿ. ನಾವು ಅಡುಗೆ ಮಾಡಿದ್ವಲ್ಲ, ಅಲ್ಲಿಂದ ನಾವು ಜಾತ್ರೆ ನೋಡೋಕೆ ಬಂದಿದ್ದು ಒಂದು ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಆಯಿತು. ಆ ಜಾತ್ರೆ ಎಲ್ಲನೂ ಮುಗಿಸ್ಕೊಂಡು ಅಲ್ಲಿ ಗೇಮ್ಸ್ ಎಲ್ಲ ಇರುತ್ತೆ, ಅದನ್ನೆಲ್ಲ ನೋಡ್ಕೊಂಡು ಹೋಗೋಣ.
ಕುಮಣಿ, ಏ ಚಿನ್ನ, ಸ್ವಲ್ಪ ಬಿಗಿ ಹಿಡ್ಕೊಳ್ಳ. ಆಡ ಹಾಕಿ. ಬಾಯ್ ಬಾಯ್. ಐವತ್ತು. ಸರಿ, ಅಳ್ಬಾರ್ದು, ಒಳಗಡೆ ಹೋಗಿ ಕೂತ್ಕೋಬೇಕಂತ. ಸರಿ, ಕೈ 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 ಹಿಡ್ಕೊ ಹಿಂಗೆ, ಕೈ ಕಟ್ಕೊ ಅಂದವಳನ್ನ. ಸರಿ, ಕೈ ಕಟ್ಕೊ. ಹಾ, ಹಂಗೆ ಹಿಡ್ಕೊ, ಹಿಂಗ್ ಹಿಡ್ಕೊ ಹಿಂಗೆ. ಸರಿ ಮಾ, ಭಯ ಆಗತ್ತೆ ಅವಳಿಗೆ. ಆದ್ರೆ ಇದ್ರಲ್ಲಿ ಆಡ್ಸಿದಲ್ವಾ ಬರ್ತೀಯ ಅವಳನ್ನ? ಯಾವ್ದ್ರಲ್ಲಿ ಹೇಳು? ಲುಲು ಮಾಲಲ್ಲಿ ಮಕ್ಳನ್ನ ಆಟ ಆಡ್ಸಕ್ಕೆ ಅಂತಾನೆ ಹೋಗಿದ್ವಿ. ಏ! ಬಿಡ್ತಾಳೆ ಭಯ, ನಗಾಡ್ತಾಳ, ಅಳ್ತಾಳ. ಏ, ನನ್ಗೆ ಎದ್ರಕತ್ತಲ್ಲ ಅವಳು, ಆಡ್ತಾಳೆ ಬಿಡು ಅವಳಿ.
ನಾವು ಅಂದ್ಕೊಂಡಿದ್ದು ಎಲ್ಲಿ ನನ್ನ ಮಗಳು ಎದುರ್ಕೊಳ್ತಾಳೋ ಅಳ್ತಾಳೋ ಅಂತ ಅಂದ್ಕೊಂಡಿದ್ದೆ. ಆದರೆ ಅವಳು ತುಂಬ ಖುಷಿಯಿಂದನೇ ಆಟ ಆಡಿದ್ಲು, ಎಂಜಾಯ್ ಮಾಡಿದ್ಲು ಅವಳು ಕೂಡ. ನಾವು ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ ಇವತ್ತಿನ ದಿನಾನ. ಅಲ್ಲಿಂದ ನಾವು ಮನೆ ಕಡೆ ಹೊರಟ್ವಿ. ಹೊರಟು ಹೋಗುವಾಗ ನಾವು ಐಸ್ ಕ್ರೀಮ್ನ ತಗೊಂಡು ಎಲ್ಲರೂ ತಿನ್ಕೊಂಡು ಹೋಗ್ತಾ ಇದ್ವಿ. ನೆಕ್ಸ್ಟ್ ಟೈಮು ಎಲ್ಲಿ ಯಾವ ಹರಕೆ ತೀರ್ಸೋಕೆ ಹೋಗ್ತೀವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ.
ಮಳೆ ಇವತ್ತು ಬರುತ್ತೆ ಏನೋ ಒಂದ್ ಎರಡನಿಗೆ ಒಂದ್ ಹೋಯ್ತು, ಅದೇ ಅನ್ನುತ್ತಷ್ಟೇ. ಬಿದ್ದೈತೆ ನೋಡ್ಬೇಕು ಬೀಳುತ್ತ.
ನಾಲ್ಕರಿಂದ ಸಖತ್ ಬರ್ತಾವ ವೆಹಿಕಲ್ಸ್.
ಹಾಸನ ಹಾಸನ ಹಾಸನದವರು ಜಾಸ್ತಿ. ಹಾಸನ ಬಿಟ್ಟು ಅದು ಯಾವ್ಯಾವ್ದೋ ಊರಿಂದನೂ ಬರ್ತಾರಂತ.
ವ್ಲಾಗ್ ಇದಾಗಿರುತ್ತೆ. ಈ ವ್ಲಾಗ್ ಖಂಡಿತ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you, bye bye, take care all, bye bye.